ಇನ್ನು ಬಿಜೆಪಿ ತೊರೆದು ಕಾಂಗ್ರೆಸ್ಗೆ ಬಂದಂತಹ ಸವದಿಗೆ ಬಂಪರ್ ಗಿಫ್ಟ್ ಸಿಕ್ಕಿದೆ. 2 ವರ್ಷದಲ್ಲೇ ಅಥಣಿ ಕ್ಷೇತ್ರಕ್ಕೆ 2000 ಕೋಟಿ ರೂಪಾಯಿ ಕೊಡುಗೆ ಸಿಕ್ಕಿದೆ. ಬೆಳಗಾವಿ ಯಾವ ಕ್ಷೇತ್ರಕ್ಕೂ ಸಿಗದಂತ ನೆರವು ಅಥಣಿಗೆ ಕೊಟ್ಟಿರೋದ್ಯಾಕೆ ಹಾಗಾದ್ರೆ? ಸಿಎಂಗೆ ಸವದಿ ಮೇಲೆ ಪ್ರೀತಿಯೋ ಅಥವಾ ಸಮಾಧಾನ ಮಾಡುವಂತಹ ತಂತ್ರನ ಇದು? ಎಂಎಲ್ಎ ಆದಾಗ್ಲೇ ಮಂತ್ರಿ ಸ್ಥಾನದ ಆಕಾಂಕ್ಷಿಯಾಗಿದ್ರು ಸವದಿ ಅವರು. ಮಂತ್ರಿ ಸ್ಥಾನ ಕೊಡೋದಿಕ್ಕಾಗದೆ ಆ ಕಾರಣದಿಂದಾಗಿ ಭರಪೂರ ಅನುದಾನವನ್ನ ನೀಡಲಾಯ್ತ ಹಾಗಾದ್ರೆ? 1500 ಕೋಟಿ ವೆಚ್ಚದ ಅಮ್ಮಾಜೇಶ್ವರಿ ಏತ ನೀರಾವರಿಗೆ ಹಣವನ್ನ ಬಿಡುಗಡೆ ಮಾಡಲಾಗಿದೆ. ಇನ್ನು ಈ ಬಾರಿ 495 ಕೋಟಿಗೂ ಹೆಚ್ಚು ಅನುದಾನವನ್ನ ಸಿಎಂ ನೀಡಿದ್ದಾರೆ. ಭರಪೂರ ಅನುದಾನ ಬೆಳಗಾವಿ ಭಾರಿ ಚರ್ಚೆ ಆಗ್ತಾ ಇದೆ ಬೆಳಗಾವಿಯಲ್ಲಿ ಈಗ. ಬನ್ನಿ, ಬಗ್ಗಿನಷ್ಟು ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್. ಇದೀಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅನಿಲ್, ಅಥಣಿ ಕ್ಷೇತ್ರಕ್ಕೆ 2000 ಕೋಟಿ ರೂಪಾಯಿ 2 ವರ್ಷದಲ್ಲಿ ಸಿಕ್ಕಿರುವಂತದ್ದು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ನಾನಾ ರೀತಿಯಲ್ಲಿ ವಿಮರ್ಶೆಗಳು ಆಗ್ತಾ ಇದೆ. ಸಿಎಂಗೆ ನಿಜಕ್ಕೂ ಕೂಡ ಸವದಿ ಮೇಲೆ ಪ್ರೀತಿನ ಹಾಗಾದ್ರೆ ಅಥವಾ ಸಮಾಧಾನ ಮಾಡುವಂತ ತಂತ್ರಣ ಇದು ಅಂತ ಯಾವ ರೀತಿಯಾಗಿ ಚರ್ಚೆಗಳಾಗ್ತಾ ಇದೆ ಈ ವಿಚಾರವಾಗಿ?
ಹೌದು ಮಧುಕರ್, ಏನು ಸಾಕಷ್ಟು ಮೂಲ ಕಾಂಗ್ರೆಸ್ಸಿಗರೇ ಬಹಿರಂಗವಾಗಿ ಏನ್ ನಮ್ಮ ಕ್ಷೇತ್ರಕ್ಕೆ ಅನುದಾನ ಕೊಡ್ತಿಲ್ಲ ಅಂತೇಳಿ ಬಹಿರಂಗ ಹೇಳಿಕೆಯನ್ನ ನೀಡ್ತಿರೋದು ಒಂದ್ ಕಡೆ ಆದ್ರೆ, ಇತ್ತ ಬಿಜೆಪಿಯಿಂದ ವಲಸೆ ಬಂದಂತಹ ಮಾಜಿ DCM Lakshman Savadi ಅವರಿಗೆ ಇದೇ ಸಿದ್ದರಾಮಯ್ಯನವರು ಭರ್ಪೂರ್ ಅನುದಾನವನ್ನ ಕೊಡ್ತಿರುವಂತದ್ದು. 2 ವರ್ಷಗಳ ಹಿಂದಷ್ಟೇ ಅವರು ಕಳೆದ 20 ವರ್ಷಗಳ ಕಾಲ ಬಿಜೆಪಿಯಲ್ಲಿದ್ದರು ಲಕ್ಷ್ಮಣ್ ಸವದಿ ಅವರು. ಕಳೆದ ವಿಧಾನಸಭೆಯಲ್ಲಿ ಆದಂತಹ ಬೆಳವಣಿಗೆ ಹಿನ್ನೆಲೆಯಲ್ಲಿ ಅವರು ಕಾಂಗ್ರೆಸ್ ಕೊನೆ ಕ್ಷಣದಲ್ಲಿ ಕಾಂಗ್ರೆಸ್ ಸೇರ್ಪಡೆ ಆದ್ರು. ಅದ್ರ ಜೊತೆಗೇನೆ ದೊಡ್ಡ ಮೊತ್ತದ ಅಂತರದಿಂದ ಗೆಲುವನ್ನು ಕೂಡ ದಾಖಲಿಸಿರುವಂತದ್ದು. ಅವರು ಗೆದ್ದ ಬಳಿಕ ಸಚಿವರಾಗ್ತಾರೆ ಅಂತೇಳಿ ಹೇಳಲಾಗ್ತಿತ್ತು. ಆದ್ರೆ ಸಚಿವ ಸ್ಥಾನವನ್ನ ಲಕ್ಷ್ಮಣ್ ಸವದಿ ಅವರಿಗೆ ಕೊಡ್ಲಿಲ್ಲ. ಬದಲಾಗಿ ಅವರು ಕೇಳಿದಂತಹ ನೀರಾವರಿ ಯೋಜನೆಗಳಿಗೆಲ್ಲವೂ ಕೂಡ ಈಗ ಅಸ್ತು ಅನ್ನುವ ಹಂತಕ್ಕೆ ಈಗ ಏನು ಸಿದ್ದರಾಮಯ್ಯನವರು ಹಾಗೂ DK Shivakumar ಅವರು ಬಂದಿರುವಂತ. ಯಾಕಂತಂದ್ರೆ ಅಥಣಿ ಕ್ಷೇತ್ರದ ಬಹು ನಿರೀಕ್ಷಿತ ಯೋಜನೆ ಆಗಿರ್ತಕ್ಕಂಥ ಅಮ್ಮಾಜೇಶ್ವರಿ ಏತ ನೀರಾವರಿ ಯೋಜನೆಗೆ ಕಳೆದ ವರ್ಷ 15 ಕೋಟಿ ರೂಪಾಯಿ ರಿಲೀಸ್ ಮಾಡಿದ್ರು. ಈ ವರ್ಷ ಅಥಣಿಯಲ್ಲಿ ತಾಯಿ ಮಕ್ಕಳ ಹೆರಿಗೆ ಆಸ್ಪತ್ರೆ ಹಾಗೂ ತಾಯಿ ಮಕ್ಕಳ ಆಸ್ಪತ್ರೆ ಹಾಗೂ ಏನು ಅಗ್ರಿ ಕಾಲೇಜ್ ನಿರ್ಮಾಣಕ್ಕೆ ಏನು ಅದಕ್ಕೆ ಅಗ್ನಿ ಕಾಲೇಜ್ ನಿರ್ಮಾಣಕ್ಕೆ 450 ಕೋಟಿ ರೂಪಾಯಿ ನೀಡಲಾಗಿದೆ.
Okay
ಅದ್ರ ಜೊತೆಗೆ ಅಥಣಿ ಕ್ಷೇತ್ರದಲ್ಲಿ ಕೆರೆ ತುಂಬಿಸುವ ಯೋಜನೆಗೂ ಕೂಡ 20 ಕೋಟಿ ರೂಪಾಯಿ ಅನುದಾನವನ್ನ ಬಿಡುಗಡೆ ಮಾಡಿರುವಂತಹ. ಹೀಗಾಗಿ ಲಕ್ಷ್ಮಣ್ ಸವದಿ ಅವರು ಸಂಪುಟ ಸೇರ್ಪಡೆ ಸಾಧ್ಯವಾಗ್ತಿಲ್ಲ. ಅವರನ್ನ ಸಮಾಧಾನ ಪಡಿಸುವ ಉದ್ದೇಶವೋ ಅಥವಾ ಅವರಿಗೆ ಏನು ಯಾವುದೇ ರೀತಿಯ ಏನು ಅವರು ಯಾವುದೇ ರೀತಿಯ ಅಸಮಾಧಾನಗೊಳ್ಳಬಾರದು ಅನ್ನೋ ಕಾರಣಕ್ಕೆ ಅವರಿಗೆ ಸಮಾಧಾನ ಪಡಿಸುವ ತಂತ್ರ ಅಂತೇಳಿ ಕೂಡ ರಾಜಕೀಯ ವಲಯದಲ್ಲಿ ಚರ್ಚೆಗಳಾಗ್ತಿರುವಂತದ್ದು. ಆದ್ರೆ ಮೂಲ ಕಾಂಗ್ರೆಸ್ಗೆ ಸಿಗಲಾರದಷ್ಟು ಅನುದಾನ ಲಕ್ಷ್ಮಣ್ ಸವದಿ ಸಿಗ್ತಿರುವಂತದ್ದು ಜಿಲ್ಲಾ ರಾಜಕಾರಣದಲ್ಲಿ ಸಾಕಷ್ಟು ಚರ್ಚೆಗಳು ಕೂಡ ಕಾರಣವಾಗಿರುವಂತದ್ದು ಮಧುಕರ್.
okay, thank you Anil ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.